ಮಾಡೋಣ. ವರ್ಮಿಸೆಲ್ಲಿ ಪಲಾವ್ಗೆ ಒಂದು ಮುಕ್ಕಾಲು ಬಟ್ಲಷ್ಟು ವರ್ಮಿಸೆಲ್ಲಿ ತೊಗೊಂಡಿದ್ದೀನಿ, ಶಾವಿಗೆ ಅಂತಲೂ ಹೇಳ್ಬೋದು. ಅದು ಹುರಿದಿರೋದೇ ರೆಡಿ ಸಿಗುತ್ತೆ ಅಂಗಡಿಗಳಲ್ಲೆಲ್ಲ, ಅದನ್ನೇ ತೊಗೊಂಡಿದ್ದೀನಿ. ಇಲ್ಲ ಹುರಿದೇ ಇರೋದು ತೊಗೊಂಡ್ರೆ ಹುರಿದಿಟ್ಕೊಳ್ಬೇಕಾಗತ್ತೆ. ಮತ್ತು ರುಬ್ಕೊಳ್ಳೋದಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಪುದೀನ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು ತೊಗೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ, ಬೆಳ್ಳುಳ್ಳಿ ಸ್ವಲ್ಪ ಕಡಿಮೆನೇ ತೊಗೋತೀನಿ ಇದಕ್ಕೆ. ರೆಗ್ಯುಲರ್ ಅಕ್ಕಿ ಪಲಾವ್ಗಿಂತ ಇದು ಅಷ್ಟು ಬೆಳ್ಳುಳ್ಳಿ ಬ್ಲೆಂಡ್ ಆಗಲ್ಲ. ಕಾಯಿ ತುರಿ ಮತ್ತು ಮಸಾಲೆಗಳು ಲವಂಗ, ಚಕ್ಕೆ ಸ್ವಲ್ಪ, ಮತ್ತು ಒಂದೆರಡು ಏಲಕ್ಕಿ, ಒಂದು ಟೊಮೆಟೊ. ತರಕಾರಿಗಳು ಒಂದು ಆಲೂಗೆಡ್ಡೆ ಸಣ್ಣದು, ಮತ್ತು ಈರುಳ್ಳಿ, ಹುರುಳಿಕಾಯಿ, ಕ್ಯಾರೆಟ್, ಸ್ವಲ್ಪ ಬಟಾಣಿ, ಮತ್ತು ಇಲ್ಲಿ ಸ್ವಲ್ಪ ಕಸೂರಿ ಮೇಥಿ ತೊಗೊಂಡಿದ್ದೀನಿ. ಮತ್ತು ಬೇರೆ ಯಾವುದೇ ತರಕಾರಿ ಆದರೂ ತೊಗೊಳ್ಬೋದು, ಗೋಬಿ ಆಗಲಿ ಮತ್ತು ಕ್ಯಾಪ್ಸಿಕಮ್ ಆಗಲಿ ಆ್ಯಡ್ ಮಾಡ್ಕೊಳ್ಬೋದು. ನಾನು ಇಷ್ಟು ಇವತ್ತು ತೊಗೊಂಡಿರೋದು. ಈಗ ಮಿಕ್ಸಿ ಜಾರ್ನಲ್ಲಿ ರುಬ್ಬೋದಕ್ಕೆ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು ಜೊತೆಯಲ್ಲಿ. ಬರೀ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಮತ್ತು 4 ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊ ಕಟ್ ಮಾಡಿದ್ದೀನಿ, 4 ಹೋಳು ಮಾಡ್ಕೊಂಡಿದ್ದೀನಿ. ಮತ್ತು ಶುಂಠಿ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಒಂದು ಸಣ್ಣ ಚೂರು ಚಕ್ಕೆ. ಇದನ್ನು ಒಗ್ಗರಣೆಯಲ್ಲಾದರೂ ಹಾಕ್ಕೊಳ್ಬೋದು, ರುಬ್ಬಕ್ಕಾದರೂ ಹಾಕ್ಕೊಳ್ಬೋದು. ಕಾಯಿ ತುರಿ. ಈಗ ಇದಕ್ಕೆ ಒಂದು ಅರ್ಧ ಲೋಟ ನೀರು ಹಾಕ್ತೀನಿ. ನೀರು 1:2 ಪ್ರಪೋರ್ಷನಲ್ಲೇ ಹಾಕೋದು ಅಕ್ಕಿ ಪಲಾವಲ್ಲಿ ಮಾಡೋ ಹಾಗೆ. ಸೊ ಇದು ರುಬ್ಬಕ್ಕೆ ಹಾಕೋ ನೀರನ್ನು ಅಳತೆ ತೊಗೊಂಡು ಒಂದೇ ಸಲ ನೀರು ಬಳಸಬೇಕಾಗುತ್ತೆ. ಈಗ ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬರೀ ತುಪ್ಪದಲ್ಲೂ ಮಾಡ್ಬೋದು, ನಾನು ಎಣ್ಣೆ ತುಪ್ಪ ಎರಡೂ ಸ್ವಲ್ಪ ಮಿಕ್ಸ್ ಮಾಡಿ ಮಾಡ್ತೀನಿ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಒಂದು ಪಲಾವ್ ಎಲೆ, ಈಗ ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಇಷ್ಟು ಕ್ವಾಂಟಿಟಿಗೆ, ಒಂದು ದೊಡ್ಡ ಸೈಜಿನ ಈರುಳ್ಳಿ. ಹುರುಳಿಕಾಯಿ ಇದಕ್ಕೆ ಸ್ವಲ್ಪ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರೆಗ್ಯುಲರ್ ನಾವು ಕುಕ್ಕರಲ್ಲಿ ಮಾಡೋ ಪಲಾವ್ಗೆಲ್ಲ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ತೀವಲ್ಲ, ಇದು ಹಿಂಗೆ ಇಲ್ಲೇ ಫ್ರೈ ಮಾಡೋದಾದ್ರಿಂದ ಸಣ್ಣದಾಗೆ ಕಟ್ ಮಾಡಿದ್ದೀನಿ. ಕ್ಯಾರೆಟ್, ಬಟಾಣಿ, ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ ನಾನು. ಫ್ರೆಶ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಒಣಗಿದ ಬಟಾಣಿ ಆದರೆ ಓವರ್ ನೈಟ್ ನೆನೆಸ್ಬಿಟ್ಟು ಬಳಸಬೇಕಾಗತ್ತೆ. ಕುಕ್ಕರಲ್ಲಿ ಸ್ವಲ್ಪ ಬೇಯಿಸ್ಕೊಂಡು ಬಳಸಬೇಕು. ಈ ಥರ ಇದು ಪಲಾವಲ್ಲಿ ಬಳಸೋದಾದರೆ. ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ತರಕಾರಿಗಳನ್ನೆಲ್ಲ ಎಣ್ಣೆನಲ್ಲೇ ಆದಷ್ಟು ಬಾಡಿಸ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ತರಕಾರಿಗಳೆಲ್ಲ ಸಾಕಷ್ಟು ಬೆಂದ್ಬಿಟ್ಟಿದೆ. ಎಣ್ಣೆಲಿ ಫ್ರೈ ಆಗಿಯೇ ಚೆನ್ನಾಗಿ ಬೆಂದಿದೆ. ಈಗ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಹಾಕಿದ್ರೆ ಸಾಕು ಕಸೂರಿ ಮೇಥಿ. ಒಳ್ಳೆ ಫ್ಲೇವರ್ ಬರುತ್ತೆ ಇದನ್ನು ಹಾಕೋದ್ರಿಂದ. ಈಗ ರುಬ್ಕೊಂಡಿರೋ ಮಿಶ್ರಣನ ಸೇರಿಸ್ತಾ ಇದ್ದೀನಿ. 2 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಟ್ರೆಡಿಷ್ನಲ್ ಮೆಥಡಲ್ಲೇ ಪಲಾವ್ ಮಾಡಿದ್ದೀನಿ. ಬಿರಿಯಾನಿ ಮಾಡ್ತಾರಲ್ಲ ಆ ಟೈಪ್ ಕೂಡ ಮಾಡ್ಬೋದು. ವರ್ಮಿಸಿಲ್ಲಿನಲ್ಲಿ ಸಾಮಾನ್ಯವಾಗಿ ಪಾಯಸ ಆ ಥರದ ಸ್ವೀಟ್ಸ್ ಹೆಚ್ಚಾಗಿ ಮಾಡ್ತಾರೆ. ಅದು ಬಿಟ್ಟರೆ ಶಾವಿಗೆ ಉಪ್ಪಿಟ್ಟು ಅಷ್ಟೇ ಮಾಡೋದು. ಈಗ ಪಲಾವ್ ತೋರಿಸ್ತಾ ಇದ್ದೀನಿ ನಾನು. ನೆಕ್ಸ್ಟು ಪೊಂಗಲ್ ರೆಸಿಪಿನೂ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ವರ್ಮಿಸಿಲ್ಲಿ ಬಳಸಿ ಮಾಡೋ ಪೊಂಗಲ್ಲು. ಈಗ ನೀರು ಹಾಕ್ತಾಯಿದ್ದೀನಿ. ಒಂದು ವರ್ಮಿಸಿಲ್ಲಿಗೆ 2ರಷ್ಟು ನೀರು ಅಷ್ಟೇ, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಇದು ಸ್ವಲ್ಪ ಕುದೀಲಿ. ಈಗ ಕುದೀತಾ ಇದೆ ಇದು. ಈಗ ಶಾವಿಗೆನ ಸೇರಿಸ್ತಾ ಇದ್ದೀನಿ. ಸೇರಿಸುವಾಗ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಉರಿನ ಹಾಕಬೇಕು. ಇದು ಬೇಗ ಬೆಂದ್ಬಿಡುತ್ತೆ, ಅಕ್ಕಿ ಅಷ್ಟೆಲ್ಲ ಟೈಮ್ ತಗೊಳ್ಳದೆ ಇರೋದ್ರಿಂದ. ಒಂದು 5 ನಿಮಿಷ ಮುಚ್ಚಿಟ್ರೆ ಸಾಕು, ಬೆಂದ್ಬಿಡುತ್ತೆ, ಎಲ್ಲ ಹೊಂದ್ಕೊಳ್ಳುತ್ತೆ. ಈಗ ಮುಚ್ಚಿಡ್ತೀನಿ, ಸಿಮ್ಮಲ್ಲಿರುತ್ತೆ ಫ್ಲೇಮು. ಈಗ 5 ನಿಮಿಷ ಆಯಿತು, ಚೆನ್ನಾಗಿ ಮಿಕ್ಸ್ ಆಗಿದೆ. ಶಾವಿಗೆ ನೀರೆಲ್ಲ ಎಳ್ಕೊಂಡಿದೆ. ಉರಿ ಸಿಮ್ಮಲ್ಲೇ ಇತ್ತು ಇದುವರೆಗೂ. ಈಗ ಸ್ಟವ್ ಆಫ್ ಮಾಡಿ ಒಂದು 5 ನಿಮಿಷ ಮುಚ್ಚಿಡಬೇಕು. ಆವಾಗ ಚೆನ್ನಾಗಿ ಅರಳ್ಕೊಳ್ಳುತ್ತೆ ಶಾವಿಗೆ ಎಲ್ಲ. ಇದು ರೆಡಿಯಾಗಿರೋದ್ರಿಂದ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಒಂದು 5 ನಿಮಿಷ ಅಂತೂ ಮುಚ್ಚಿಡಬೇಕಾಗುತ್ತೆ. ಪಲಾವ್ ರೆಡಿ ಆದಮೇಲೆ ಒಂದು 10 ನಿಮಿಷ ನಾನು ಮುಚ್ಚಿಟ್ಬಿಟ್ಟಿದ್ದೆ. ಚೆನ್ನಾಗಿ ಅರಳುತ್ತೆ ಹಿಂಗೆ ಮಾಡೋದ್ರಿಂದ. ನೋಡಿ, ಇವಾಗ ಚೆನ್ನಾಗಿ ಹೊಂದ್ಕೊಂಡಿದೆ. ಪಲಾವ್ ರೆಡಿ ಆಯಿತು.
ಟ್ರೆಡಿಷ್ನಲ್ ಮೆಥಡಲ್ಲಿ ಮಾಡಿರೋ ಶ್ಯಾವಿಗೆ ಪಲಾವು ತುಂಬಾ ಟೇಸ್ಟಿ ಮತ್ತು ಡೆಲಿಷಿಯಸ್ ಆಗಿರುತ್ತೆ. ಅನ್ನ ಬೇಡ, ಅವಾಯ್ಡ್ ಮಾಡಬೇಕು ಅನ್ನೋಂಥವ್ರಿಗಂತೂ ಇದು ಬೆಸ್ಟ್ ಚಾಯ್ಸ್ ಆಗುತ್ತೆ. ಮಾಡೋಣ. ವರ್ಮಿಸಿಲ್ಲಿ ಪೊಂಗಲ್ಗೆ ಒಂದು ಗ್ಲಾಸಷ್ಟು, ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹೆಸರುಬೇಳೆನ ಹುರಿದಿಟ್ಕೊಂಡಿದ್ದೀನಿ. ಮತ್ತು ಹುರಿದಿರೋ ವರ್ಮಿಸಿಲ್ಲಿ, ಈ ಹೆಸರುಬೇಳೆ ಎಷ್ಟು ತೊಗೊಂಡಿದ್ದೀನೋ ಅದಕ್ಕೆ ಡಬ್ಬಲು, ಅಂದರೆ 2 ಗ್ಲಾಸಷ್ಟು ವರ್ಮಿಸಿಲ್ಲಿ ತೊಗೊಂಡಿದ್ದೀನಿ. ಉಪ್ಪು, ಗೋಡಂಬಿ ಸ್ವಲ್ಪ, ಕರಿಬೇವಿನ ಸೊಪ್ಪು, ಶುಂಠಿ ಉದ್ದದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಒಂದು ಬಟ್ಲು ಕೊಬ್ಬರಿ ತುರಿ, ಕಾಳು ಮೆಣಸು ತರಿ ತರಿಯಾಗಿ ಕುಟ್ಕೊಂಡಿರೋದು, 3 ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಸಣ್ಣ ಸಣ್ಣ ಪೀಸಸ್ಸಾಗಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ ಸ್ವಲ್ಪ, ಮತ್ತು ಜೀರಿಗೆ 1 ಟೀ ಸ್ಪೂನಷ್ಟು, ಅರಿಶಿನ ಪುಡಿ 1/4 ಟೀ ಸ್ಪೂನಷ್ಟು, ಎಣ್ಣೆ ಮತ್ತು ತುಪ್ಪ ಎಕ್ಸ್ಟ್ರಾ. ಮೊದಲಿಗೆ ಹೆಸರುಬೇಳೆನ ಚೆನ್ನಾಗಿ ತೊಳಿಬೇಕು. ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಬೇಯೋದಕ್ಕಿಡಬೇಕು. ಇದಕ್ಕೆ ಸ್ವಲ್ಪ ಅಂದಾಜಲ್ಲಿ ಹೆಸರುಬೇಳೆ ಎಲ್ಲ ಮುಳುಗುವಷ್ಟು ನೀರು ಹಾಕಬೇಕು. ಒಂದೆರಡು ಕೂಗು ಕೂಗಿದ್ರೆ ಸಾಕು. ಈಗ ಬಾಣಲಿನಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದೆ. ಈಗ ಸಾಸಿವೆ ಸಿಡಿತಾ ಇದೆ. ಬೆಳ್ಳುಳ್ಳಿ ಕ್ರಷ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ, ಜೀರಿಗೆ. ಜೀರಿಗೆ ಮೊದಲೇ ಹಾಕಿದ್ರೆ ಕಪ್ಪಾಗ್ಬಿಡುತ್ತೆ, ಬೇಗ ಎಲ್ಲ ಫ್ರೈ ಆಗಿಬಿಟ್ಟು. ಕರಿಬೇವಿನ ಸೊಪ್ಪು, ಕಾಳು ಮೆಣಸು ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಈ ಸ್ಟೇಜಲ್ಲಿ. ಒಗ್ಗರಣೆ ಎಲ್ಲ ಫ್ರೈ ಆಗಿದೆ. ಈಗ ವರ್ಮಿಸಿಲಿ ಸೇರಿಸ್ತಾ ಇದ್ದೀನಿ. ನಾನು ಮೊದಲೇ ರೆಡಿನೇ ಸಿಗುತ್ತಲ್ಲ ಹುರಿದಿರೋದು, ಅದನ್ನು ತೊಗೊಂಡಿದ್ದೆ. ಇಲ್ಲ ಅಂದರೆ ಹುರ್ಕೊಳ್ಬೇಕಾಗುತ್ತೆ. ಈಗ ಒಂದು ವರ್ಮಿಸಿಲಿಗೆ 3ರಷ್ಟು ನೀರನ್ನು ಮೊದಲೇ ಕಾಯಿಸಿಟ್ಕೊಂಡಿದ್ದೆ. ಚೆನ್ನಾಗಿ ಕುದಿಬೇಕು ನೀರು. ಚೆನ್ನಾಗಿ ಕುದೀತಾ ಇರೋ ನೀರನ್ನು ವರ್ಮಿಸಿಲಿ ಮೇಲೆ ಹಾಕಬೇಕು ಒಗ್ಗರಣೆಗೆ. ಶಾವಿಗೆ ಎಲ್ಲ ಬೇಯುತ್ತೆ ಈಗ.
ಈಗ ಶಾವಿಗೆ ಎಲ್ಲ ಬೆಂದಿದೆ. ಇದು ಬೇಯಿಸಿಟ್ಕೊಂಡಿದ್ದ ಹೆಸರುಬೇಳೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದಷ್ಟು ನೀರು ಹಿಡಿಯುತ್ತೆ, ಇದಕ್ಕೆ ನೀರು ಹಾಕ್ತೀನಿ. ಪೊಂಗಲ್ ಯಾವಾಗಲೂ ಸ್ವಲ್ಪ ಪೇಸ್ಟಿ ಕನ್ಸಿಸ್ಟೆನ್ಸಿನಲ್ಲಿದ್ರೇ ಚೆನ್ನಾಗಿರುತ್ತೆ. ಆಮೇಲೆ ಬೇಗ ಗಟ್ಟಿಯಾಗಿಬಿಡುತ್ತೆ, ಮಾಡಿ ಸ್ವಲ್ಪ ಹೊತ್ತಿಗೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಮಾಡುವಾಗ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕಾಗುತ್ತೆ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಪೊಂಗಲ್ ಅಂದರೆ ಸ್ವಲ್ಪ ಯೆಲ್ಲೋ ಕಲರ್ ಬಂದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅರಿಶಿನ ಪುಡಿ ಹಾಕೋದು. ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ, ಹಾಕ್ತೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು. ಕೊಬ್ಬರಿ ಪುಡಿ ಹಾಕ್ತಾಯಿದ್ದೀನಿ, ಕೊಬ್ಬರಿ ತುರಿ, ಕಾಯಿ ತುರಿನೂ ಹಾಕ್ಕೊಳ್ಬೋದು. ಕೊಬ್ಬರಿ ಹಾಕಿದ್ರೆ ಒಂದು ವಿಶೇಷವಾದ ಟೇಸ್ಟ್ ಕೊಡುತ್ತೆ ಪೊಂಗಲ್ಗೆ. ಈಗ ಪೊಂಗಲ್ ರೆಡಿ ಆಯಿತು, ಚೆನ್ನಾಗಿ ಕುದ್ದಿದೆ ಇದು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ತೀನಿ. ಇದು ಗೋಡಂಬಿನ ಒಂದು 2 ಸ್ಪೂನ್ ತುಪ್ಪ ಹಾಕಿ ಅದನ್ನು ಫ್ರೈ ಮಾಡಿಬಿಟ್ಟು ಕೊನೆಯಲ್ಲಿ ಹಾಕ್ತೀನಿ ನಾನು. ಇಡೀ ತುಪ್ಪದಲ್ಲೇ ಪೂರ್ತಿ ಒಗ್ಗರಣೆ ಮಾಡಿಕೊಂಡ್ರೂ ಪೊಂಗಲ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಮೇಲೆ ಹಾಕೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಸಿಗುತ್ತೆ.